ಇವಾಗ ಗೊತ್ತಾಯ್ತು ಸರ್. ಎಲ್ಲರೂ ನಾವಲ್ಲದೆ ನಮ್ಮ ಫ್ರೆಂಡ್ಸಿಗೂ ಹೇಳಬೇಕು ಅಂತ ಇವಾಗ ಅನಿಸ್ತೈತಿ ಸರ್.
ನೀವು ಯಾವ ಮೀಡಿಯಂ ಯಾವ medium?
ನಾವು English medium sir.
English medium. Okay, good, thank you.
Thank you.
ನಮಸ್ಕಾರ ಆತ್ಮೀಯ ಸ್ನೇಹಿತರೆ, ನಾನು ಗುರುದೇವ ಬಳುಂಡಗಿ. ನಮ್ಮ ಒಂದು ತರಬೇತಿ ಕುರಿತು ನಮ್ಮ ವಿದ್ಯಾರ್ಥಿಗಳು ಅಭಿಪ್ರಾಯವನ್ನು ಹೇಳ್ತಾ ಇದ್ದಾರೆ, ಕೇಳೋಣ ಬನ್ನಿ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಸ್ನೇಹ ಎಚ್ ಪಿ ಅಂತ. ನಾನು ಗೌರ್ಮೆಂಟ್ ಗರ್ಲ್ಸ್ ಹೈಸ್ಕೂಲ್ ಶಿಕಾರಿಪುರದಿಂದ ಬಂದಿದ್ದೇನೆ. ಇಲ್ಲಿ ನಾವು ಬುನಾದಿ ಕಾರ್ಯಕ್ರಮಕ್ಕೆ ಬಂದಿದ್ವಿ. ಅಲ್ಲಿ ಗುರುದೇವ್ ಸರ್ ಸಿಕ್ಕರು. ನನಗೆ ಗುರುದೇವ್ ಸರ್ ಅಂದರೆ ಮುಂಚೆಯಿಂದನೂ ತುಂಬ ಇಷ್ಟ. ಅವ್ರ ವಾಯ್ಸ್ ಅಂದರೆ ಅಂತೂ ಪ್ರಾಣ. ಆ, ಗುರುದೇವ್ ಸರ್ನ ಯಾವಾಗ ಮಾತಾಡಿಸ್ತೀನೋ, ಯಾವಾಗ ನೋಡ್ತೀನೋ, ಅವ್ರ ಪಾಠ ಯಾವಾಗ ಕೇಳ್ತೀನೋ ಅಂತ ತುಂಬ ಆತುರದಿಂದ ಕಾಯ್ತಿದ್ದೆ. ಆಮೇಲೆ ನಾವು ಇಲ್ಲಿ ಬಂದಮೇಲೆ ನನಗೆ ಗುರುದೇವ್ ಸರ್ ಪರಿಚಯ ಆದರು. ನಾನು ಯಾವ ಜನ್ಮದಲ್ಲಿ ಏನು ಪುಣ್ಯ ಮಾಡಿದ್ನೋ ಗೊತ್ತಿಲ್ಲ, ಇಂಥ ಸರ್ ನನಗೆ ಸಿಕ್ಕರು. ಆಮೇಲೆ ಇಲ್ಲಿ ಬಂದಮೇಲೆ ಹೆಂಗಿದಾರಲ್ಲಪ್ಪ ಸರ್ರು, ಹೆಂಗ್ ಮಾತಾಡಿಸ್ತಾರೋ ಏನೋ ಅಂತ ಅನ್ಕೊಂಡಿದ್ದೆ. ಈ ಸರ್ ಯಾವಾಗೂ ಬೇಜಾರು ಮಾಡ್ಕೊಂತಿರ್ಲಿಲ್ಲ, ಯಾವಾಗಲೂ ನಗ್ನಗ್ತಾ ಇರ್ತಿದ್ರು. ಅವ್ರ ಮುಖದಲ್ಲಿ ಆ ನಗು ನೋಡಿದ್ರೆ ನಮಿಗೂ ಖುಷಿಯಾಗಿ ನಮಿಗೂ ನಮಿಗೂ ಸ್ಮೈಲ್ ಮಾಡ್ತಾ ಇರಬೇಕು ಅನ್ನಿಸ್ತಿತ್ತು. ಇಲ್ಲಿ ಬಂದಮೇಲೆ ಅವರು ಸ್ಕಿಲ್ ಡೆವಲಪ್ಮೆಂಟ್ ಅಷ್ಟೇ ಅಲ್ಲದೆ ನಮಗೆ ಎಲ್ಲ ಸಬ್ಜೆಕ್ಟ್ ಬಗ್ಗೆನೂ ಎಲ್ಲ ಸಬ್ಜೆಕ್ಟ್ ಬಗ್ಗೆನೂ ಹೇಳ್ಕೊಟ್ರು. ಆಮೇಲೆ ಇಲ್ಲಿ ಡೈಲಿ ಬೆಳಗ್ಗೆ ಅವ್ರು ನಾಲ್ಕು ಗಂಟೆಗೆ ಎದ್ದು ನಮ್ಮನ್ನೆಲ್ಲ ಎಬ್ರಿಸಿ ನಮಿಗೂ ಯೋಗ, ಧ್ಯಾನ, ಪ್ರಾಣಾಯಾಮ ಎಲ್ಲದ್ರ ಬಗ್ಗೆನೂ ಹೇಳ್ತಿದ್ರು. ಆಮೇಲೆ ನಾವು ಆರೋಗ್ಯನ ಹೇಗೆ ಚೆನ್ನಾಗಿ ಇಟ್ಕೊಬೇಕು, ನಾವು ಆಮೇಲೆ ಮುಂದೆ ನಾವು ಹೇಗೆ ಆದರ್ಶ ವ್ಯಕ್ತಿಗಳಾಗಬೇಕು, ಹೇಗೆ ನಾವು ಆರುನೂರ ಇಪ್ಪತ್ತೈದಕ್ಕೆ ಆರುನೂರ ಇಪ್ಪತ್ತೈದು ಅಂಕನ ಹೇಗೆ ಪಡ್ಕೊಬೇಕಂತಾನು ಹೇಳಿದರು. ಅಷ್ಟೇ ಅಲ್ಲದೆ ಇವರು ಕ್ಲಾಸಲ್ಲಿ ಬಂದು ಸೋಷಿಯಲ್, ಹಿಂದಿ, ಇಂಗ್ಲೀಷ್ ಎಲ್ಲ ಸಬ್ಜೆಕ್ಟ್ ಬಗ್ಗೆನೂ ಹೇಳ್ತಿದ್ರು. ಆಮೇಲೆ ಸೋಷಿಯಲ್ ಕ್ವಶನ್ಸ್ಗಳನ್ನೆಲ್ಲ ಕೇಳ್ತಿದ್ರು. ಅಷ್ಟೇ ಅಲ್ಲದೆ ಇಲ್ಲಿ ಗುಡ್ಡ ಬೆಟ್ಟ ಅಲ್ಲೆಲ್ಲ ಕರ್ಕೊಂಡು ಹೋಗ್ತಿದ್ರು. ಪರಿಸರದ ಬಗ್ಗೆನೂ ಹೇಳ್ತಿದ್ರು. ಪರಿಸರದ ಬಗ್ಗೆ ಪರಿಚಯ ಮಾಡಿಕೊಟ್ರು ನಮಗೆಲ್ಲ. ನಮ್ಮೂರಲ್ಲೆಲ್ಲ ಈ ಥರ ಎಲ್ಲ ಗಿಡಗಳೆಲ್ಲ ನಮಗೆ ಏನು ಕಾಣಿಸೋದೇ ಇಲ್ಲ. ನಮ್ಮೂರಲ್ಲೆಲ್ಲ ಎಲ್ಲಿ ನೋಡಿದ್ರು ಬೈಕು, ಕಾರು, ಎಲ್ಲಿ ನೋಡಿದ್ರು ಅವೇ ಕಾಣ್ತವೆ. ಇಲ್ಲಿ ಗಿಡ ಮರದ ಬಗ್ಗೆ ಎಲ್ಲ ನಮಗೆ ತಿಳಿಸಿದ್ದಕ್ಕೆ ನಾವು ಇನ್ನೂ ಸ್ವಲ್ಪ ತಿಳ್ಕೊಂಡ್ವಿ. ಇಷ್ಟೆಲ್ಲ ಗಿಡ ಮರಗಳಿರ್ತಾವ, ಇಷ್ಟೆಲ್ಲ ಕೆರೆ ಎಲ್ಲ ಇದೆ, ಚೆನ್ನಾಗಿದೆ, ಅದ್ರ ಬಗ್ಗೆ ಎಲ್ಲ ತಿಳಿಸ್ಕೊಟ್ರು. ತುಂಬಾ ಖುಷಿ ಆಯ್ತು. ನಾವು ಗುರುದೇವ್ ಸರ್ಗೆ ಎಷ್ಟು thanks ಹೇಳಿದ್ರು ಸಾಲದು.
ಗುರುದೇವ್ ಸರ್ ವಿಡಿಯೋ ಹೆಂಗೈತೆ ಪಾಠಗಳು ಮಾಡಿದ್ದು?
ಗುರುದೇವ್ ಸರ್ ಯೂಟ್ಯೂಬಲ್ಲಿ ಕೂಡ ಹಾಕ್ತಾರೆ. ನಮಗಷ್ಟೇ ಅಲ್ಲ, ಅವರು ಅವರು ಯಾರಿಗೆ ಅವರು ಮೀಟ್ ಆಗಕ್ಕಾಗಲ್ವೋ ಅವರೆಲ್ಲ ಅವರು ಯೂಟ್ಯೂಬ್ ಚಾನಲಲ್ಲಿ, ಫೇಸ್ಬುಕ್ಕಲ್ಲಿ ಎಲ್ಲದ್ರ ಮೂಲಕ ಅವ್ರಿಗೆ ವಿಷಯಗಳು ತಲುಪಲಿ ಅನ್ನೋ ಮೂಲಕ ಸರು ವಿಡಿಯೋಗಳನ್ನೆಲ್ಲ ಅಪ್ಲೋಡ್ ಮಾಡ್ತಾರೆ. ಎಲ್ಲರೂ ಅದರಿಂದ ಉಪಯೋಗ ಪಡ್ಕೊಳ್ಳಿ. ಈ ಸರ್ ಈ ಸರ್ ಜೊತೆ ನಾನು ಕಲಿತಿದ್ದೀನಿ ಅಂತ ನನಗೆ ತುಂಬ ಹೆಮ್ಮೆ ಇದೆ. ಅಷ್ಟೇ ಅಲ್ಲದೆ ಇವರು ಪ್ರಪಂಚದಲ್ಲಿ ಅತ್ಯುತ್ತಮ ಶಿಕ್ಷಕ ಆಗ್ತಾರೆ ಅಂತ ಅಂದ್ಕೊಂಡಿದ್ದೀನಿ, ಹಾಗೆ ಆಗ್ತಾರೆ. ಮತ್ತು ಗುರುದೇವ್ ಸರ್ ಬಗ್ಗೆ ಅಷ್ಟೇ ಹೇಳೋಕ್ಕೆ ಇನ್ನೂ ಭಾಳ ಇದೆ, ಆದರೆ ಪದಗಳೇ ಸಾಲ್ತಿಲ್ಲ ಅವ್ರ ಬಗ್ಗೆ ಹೇಳೋಕ್ಕೆ. ಗುರುದೇವ್ ಸರ್ಗೆ, ಗುರುದೇವ್ ಸರ್ಗೆ thank you sir.
ಎಷ್ಟು ಜನ ಈ ಕೈ ಎತ್ತವರಲ್ಲಿ ನಿಮ್ಮ ತಂದೆ ತಾಯಿಗೆ ಕಾಲಿಗೆ ನಮಸ್ಕಾರ ಮಾಡಿಯೇ ಶಾಲೆಗೆ ಬಂದಿದ್ದೀರಾ? ನೋಡು, ಹೌದಾ? ತಂದೆ ಕೈ ಮೇಲೆ ಮಾಡು, ಕೈ ಮೇಲೆ ಮಾಡು. ನೋಡಿ, ಆಗ್ಲೇ ಸಾವಿರಾರು ಕೈಗಳ ಮೇಲೆ ಬಂದಿದ್ದು. ಈಗ ಅಲ್ಲಿ ಒಂದು ಎರಡು, ಈ ಕಡೆ ಅಲ್ಲಿ ಒಂದು ಎರಡು, ಇಲ್ಲೊಂದು ಎರಡು, ಉಳ್ಕಿದೆಲ್ಲ ಇಲ್ಲೊಂದು, ಅಲ್ಲೊಂದು ಎರಡು. ಓಕೆ, ಅವ್ರಿಗೆ ಜೋರ ಚಪ್ಪಾಳೆ ಕೊಡಿ, ಜೋರಾಗಿ. ಹಾಗಾಗಿ ಯಾವ ದೇಶದಲ್ಲಿ ಮಾತೃದೇವೋಭವ ಪಿತೃದೇವೋಭವ ಅಂತ ಹೇಳ್ತಾ ಇತ್ತು, ಅದೇ ದೇಶದಲ್ಲಿ ಇವತ್ತು ಗಲ್ಲಿ ಗಲ್ಲಿಗೊಂದು, ಬೀದಿ ಬೀದಿಗೊಂದು ಏನಾಗ್ತಾ ಇದಾವ ಅಂದ್ರೆ ವೃದ್ಧಾಶ್ರಮಗಳಾಗ್ತಾ ಇದಾವ. ಏನಾಗ್ತಾ ಇದಾವ? ಇಪ್ಪತ್ತಿಪ್ಪತ್ತೈದು ವರ್ಷಗಳ ಕಾಲ ಅವರ ತಂದೆ ತಾಯಿಗಳು ಅವರಿಗೆ ಹೊಟ್ಟೆಗೆ ಅನ್ನ ಕೊಟ್ಕೊಂಡು, ಮೈಗೆ ಬಟ್ಟೆ ಕೊಟ್ಕೊಂಡು ಶಿಕ್ಷಣ ಕೊಡಿಸಿ ಆ ಮಕ್ಕಳನ್ನ ಜಿಲ್ಲಾಧಿಕಾರಿನೋ, ಡಾಕ್ಟ್ರು, ಇಂಜಿನಿಯರು, ಲಾಯರು, ಮತ್ತೊಂದು ಇನ್ನೊಂದು ಮಾಡ್ತಾರ. ಅವತ್ತು ಆವತ್ತು ಇಪ್ಪತ್ತೈದು ವರ್ಷಗಳ ಕಾಲ ಸರಿಯಾಗಿ ಹೊಟ್ಟೆಗೆ ಅನ್ನವನ್ನು ತಿನ್ನದೆ, ಮೈ ಮೇಲೆ ಸರಿಯಾಗಿ ಬಟ್ಟೆ ಹಾಕಿಕೊಳ್ಳದೆ ಅವರೆಲ್ಲರೂ ಕೂಡ ತಮ್ಮ ಮಕ್ಕಳನ್ನ ಏನ್ ಮಾಡಿರ್ತಾರೆ? ಶಿಕ್ಷಣವನ್ನು ಕೊಡಿಸಿರ್ತಾರೆ. ಇವತ್ತು ಮಕ್ಕಳು ಎ ಸಿ ರೂಮ್ ಒಳಗಿರ್ತಾರೆ, ಮಕ್ಕಳ ತಂದೆ ತಾಯಿಗಳು ಇರ್ತಾರೆ, ವೃದ್ಧಾಶ್ರಮ ಇರ್ತಾರೆ. ಎಲ್ಲಿರ್ತಾರೆ? ಹಾಗಾಗಿ ಆತ್ಮೀಯ ವಿದ್ಯಾರ್ಥಿಗಳೇ, education means not filling the information to your brain.
ತನ್ನದೇ ಆದ ಚಾರ್ಮ್ ಇರುತ್ತೆ ಪ್ರಪಂಚದಲ್ಲಿ ಅಂತ. ಹೇಗೆ ಕೆ ಎಂ ಸುರೇಶ್ ಅವರಿಗೆ ಒಂದು ಚಾರ್ಮ್ ಇದೆನೋ, ನಿಂಗನಗೌಡರು ಬಿರಾದರ್ ಅವ್ರಿಗೆ ಒಂದು ಚಾರ್ಮ್ ಇದೆನೋ, ಲಕ್ಷ್ಮಣ್ ಉಪಾರ್ ಅವ್ರಿಗೆ ಒಂದು ಚಾರ್ಮ್ ಇದೆನೋ, ಶಿಕಾರಿಪುರದ ಸಿಂಹ ಮಂಜುನಾಥ್ ಅವ್ರಿಗೆ ಒಂದು ಚಾರ್ಮ್ ಇದೆನೋ, ನಾನೇನು ಬೇರೆದವನಲ್ಲ, ಇದೇ ಉತ್ತರ ಕರ್ನಾಟಕದ ಗಂಡುಗಲಿ ವಿಜಯಪುರದವನು ನಾನು. ವಿಜಯಪುರ ಜಿಲ್ಲೆಯ ಸಿಂದಗಿ ತಾಲೂಕಿನ ಬೆಳಗಾವಿಯವರು ನನ್ನವರು. ಓದಿದ್ದು ಮೆಕ್ಯಾನಿಕಲ್ ಇಂಜಿನಿಯರಿಂಗ್ ಉಡುಪಿ ಜಿಲ್ಲೆಯಲ್ಲಿ. ಇಲ್ಲಿ ಪಕ್ಕದಲ್ಲಿ ಕುಳಿತುಕೊಂಡಲ್ಲ, ನಾನು ಪ್ರಾಥಮಿಕ ಶಾಲೆ, ಪ್ರೌಢಶಾಲೆ, ಇಂಜಿನಿಯರಿಂಗ್ ಓದ್ತಾ ಇರುವಾಗ ನಮ್ಮ ಅಪ್ಪ ಅಮ್ಮ ನಾನು ಓದ್ತಾ ಇದ್ದೆ, ಏನ್ ಮಾಡ್ತಾ ಇದ್ರು ಅವರು ಹೊಲದಲ್ಲಿ ದುಡ್ತಾ ಇದ್ರು. ಈಗ ನಾನು ಪಾಠ ಮಾಡ್ತಾ ಇದ್ದೇನೆ, ನನ್ನ ಪಾಠವನ್ನು ನಮ್ಮ ಅಪ್ಪ ಅಮ್ಮನು ಕೂಡ ಕುತ್ಕೊಳ್ತಾ ಇದ್ದಾರೆ. ಅಪ್ಪ ಓದಿದ್ದು ಏಳನೇ ಕ್ಲಾಸು, ಅಮ್ಮ ಶಾಲೆ ಹಿಂದೂ ಹೋಗಿಲ್ಲ ಮುಂದೆ ಹೋಗಿಲ್ಲ, ಮಗನ ಪಾಠ ಕೇಳ್ತಾ ಇದ್ದಾರೆ. ನಾನು ಒಬ್ಬನೇ ಇರಬಾರ್ದು ಜೀವನದಲ್ಲಿ ಅಂತ ಹೇಳಿ ನಮ್ಮ ಅಪ್ಪ ಅಮ್ಮ ಎಲ್ರಿಗೂ ಈ ಕೊರೋನಾ ಅನ್ನೋದು ಟೆಂಪರರಿ ಲಾಕ್ಡೌನ್ ಆಗ್ಬಿಟ್ರೆ ನನಗೆ ಪರ್ಮನೆಂಟ್ ಲಾಕ್ಡೌನ್ ಆಗಿ ನನ್ನ ಸಹೋದರ ಮಾವನ ಮಗಳನ್ನು ಮದುವೆ ಮಾಡಿಕೊಟ್ಟಿದ್ದಾರೆ. ನನ್ನ ಸಹೋದರ ಮಾವನ ಮಗಳು ಕೂಡ ಜೊತೆಗಿದ್ದಾರೆ.
ಈಗ ತಾವೆಲ್ಲರೂ ಕೂಡ ಹಸನ್ಮುಖಿಗಳಾಗಬೇಕು ಅಂತ. ಹಾಗಾಗಿ ಜನನಿ ಜನ್ಮ ಭೂಮಿಶ್ಚ ಸ್ವರ್ಗಾದಪಿ ಗರೀಯಸಿ ಅನ್ನುವ ಹಾಗೆ ತಂದೆ ತಾಯಿಗಳ ಪರಿಚಯ ಇತ್ತು. ಹಾಗಾಗಿ ನಮ್ಮ ತಾಯಿ ನೆಲ ಭಾರತಾಂಬೆಯು ಕೂಡ ಒಂದು ಜೈಕಾರ ಹಾಕಿ ನಮ್ಮ ಶಿಕ್ಷಣನ ಕೇವಲ ಅರ್ಧ ಗಂಟೆ ಇರುತ್ತೆ. ಆ ನಂತರ ಒಂದು ನಲವತ್ತು ನಿಮಿಷಗಳ ಕಾಲ ಊಟಕ್ಕಿರುತ್ತೆ. ಆ ನಂತರ ಪ್ರತಿಯೊಂದು ವಿಷಯಗಳು ತುಂಬಾ ಮಹತ್ವದಾಗಿರುತ್ತೆ. ಹಾಗಾಗಿ ಅದ್ರ ಬಗ್ಗೆ ವಿಶ್ಲೇಷಣೆ ಮಾಡ್ತಾ ಹೋಗೋಣ. ಭಾರತ್ ಮಾತಾ ಕಿ ಏನ್ ಸೌಂಡೇ ಇಲ್ಲಲ್ವಾ? ಭಾರತ್ ಭಾರತ್ ಮಾತಾ ಕಿ ಒಂದೇ ಒಂದೇ. ಆತ್ಮೀಯ ಸ್ನೇಹಿತರೆ, ತಾವೆಲ್ಲರೂ ಕೂಡ ಈ ಒಂದು ಸಂದರ್ಭದಲ್ಲಿ
ನನ್ನ ಹೆಸರು ಮೇಘನಾ ಅಂತ. ನಾನು government first grade college T ನರಸೀಪುರದಲ್ಲಿ final year M Com study ಮಾಡ್ತಾ ಇದ್ದೀನಿ. ನಮ್ಮ ಕಾಲೇಜಲ್ಲಿ ಗುರುದೇವ ಬಳುಂಡಗಿ ಸರ್ ಅವ್ರನ್ನ ರಿಸೋರ್ಸ್ ಪರ್ಸನ್ ಆಗಿ, ಒಂದು ಮೋಟಿವೇಶನಲ್ ಸ್ಪೀಕರ್ ಆಗಿ ಕರೆಸಿದ್ರು. ಆ ಕ್ಲಾಸ್ ತುಂಬಾ ಹೆಲ್ಪ್ ಆಯ್ತು ಅಂತಾನೆ ಹೇಳ್ಬೋದು. ಆ, ನಮ್ಮ ಕನ್ನಡದಲ್ಲಿ ವರ್ಣ ಮಾತ್ರ ಕಲಿಸಿದಾತನು ಗುರು ಅಂತ ಒಂದು ಮಾತನ್ನ ಕೇಳ್ತೀವಿ. ಅಂದ್ರೆ ಒಂದಕ್ಷರವನ್ನ ಕಲಿಸಿದಂತಹವನು ಕೂಡ ಗುರು ಅಂತ. ಆದ್ರೆ ಒಂದೂವರೆ ಗಂಟೆಯಲ್ಲಿ ಒಂದು ಜೀವನ ಅಂದ್ರೆ ಹೇಗಿರ್ಬೇಕು, ನಾವು ಹುಟ್ಟಿದಾಗ್ಲಿಂದ ಸಾಯೋವರೆಗೆ ನಮ್ಮ ಸಾಧನೆ ಹೇಗಿರ್ಬೇಕು, ನಮ್ಮ ಜೀವನ ಮಾಡೋಂಥ ರೀತಿ ಹೇಗಿರ್ಬೇಕು, ಒಬ್ಬ ವಿದ್ಯಾರ್ಥಿಗೆ ಜ್ಞಾನಾರ್ಜನೆಯ ಹಸಿವು ಯಾವ ರೀತಿ ಇರಬೇಕು, ತಂದೆ ತಾಯಿಗೆ ನಾವು ಕೊಡ್ಬೇಕಾಗಿರೋಂತಹ ಒಂದು ಗೌರವ ಎಲ್ಲನೂ ತಿಳಿಸ್ಕೊಟ್ಟಂತಹ ಈ ಗುರುದೇವ ಸರ್ ಅವರಿಗೆ ಧನ್ಯವಾದಗಳು. ಹಾಗೆ ಅವ್ರು ಮಾತಾಡ್ಬೇಕಾಗಿರುವಂತಹ ಅವರ ಒಂದು ಭಾಷೆ ಉಚ್ಚಾರಣೆ ಆಗಿರ್ಬೋದು, ಭಾಷಾಭಿಮಾನ ಆಗಿರ್ಬೋದು, ದೇಶಾಭಿಮಾನ ಆಗಿರ್ಬೋದು, ನೋಡುಗರಿಗೆ ನಾವು ಈ ರೀತಿ ಇರ್ಬೇಕು ಅನ್ನೋ ಅಂತ ಒಂದು ಸ್ಫೂರ್ತಿಯನ್ನು ಹುಟ್ಟಾಕುತ್ತೆ. ಅದು ತುಂಬಾ ಇಷ್ಟ ಆಯ್ತು ಸರ್ ನಿಮ್ ಕ್ಲಾಸಲ್ಲಿ. Thank you so much, sir.
ಸೇವಿತಂ ಕಪಿಧ್ವಜಂಬೂ ಫಲಸಾರಭಕ್ಷಿತಂ ಉಮಾಸುತಂ ಶೋಕವಿನಾಶಕಾರಣಂ ನಮಾಮಿ ವಿಘ್ನೇಶ್ವರ ಪಾದಪಂಕಜಂ. ದೇವಿ ಪೊರೆ ಶಾರದೆ.
ಧನ್ಯವಾದಗಳು. ಬೇಡಮ್ಮ ಅನ್ನುವಂತ ಪರಿಕಲ್ಪನೆ ಯಾಕೆ ಅವರಲ್ಲಿದೆ ಅಂದ್ರೆ, ಅವ್ರ ಮನೆಯಲ್ಲಿ ನಿನ್ನೆ ಹೋದಾಗ ನೋಡಿದೆ ನಾನು, ಬಸವಣ್ಣನವರ ಫೋಟೋ ಇದೆ. ಯಾವ ಫೋಟೋ ಇದೆ? ಬಸವಣ್ಣನವರು ಹೇಳಿದ ಒಂದೇ ಮಾತು, ಎನಗಿಂತ ಕಿರಿಯರಿಲ್ಲ, ಶಿವಭಕ್ತರಿಗಿಂತ ಹಿರಿಯರಿಲ್ಲ ಅಂತೇಳಿ ನುಡಿದಂತೆ ನಡೆಯುತ್ತಿರುವಂತಹ ನಮ್ಮ ಜನಪ್ರಿಯ ಶಾಸಕರಿಗೆ ಜೋರಾದ ಚಪ್ಪಾಳೆಗಳ ಮೂಲಕ ಅಭಿನಂದನೆಗಳನ್ನ ಸಲ್ಲಿಸಬೇಕಾಗಿ ವಿನಂತಿಸಿಕೊಳ್ತಾ ಇದ್ದೇನೆ. ಈಗ ಈ ಒಂದು ಕಾರ್ಯಕ್ರಮದಲ್ಲಿ ಸಾಂಕೇತಿಕವಾಗಿ ಆತ್ಮೀಯ ವಿದ್ಯಾರ್ಥಿಗಳೇ, ಕೇವಲ ನಿಮಗೆ ತರಬೇತಿ ಅಷ್ಟೇ ಕೊಡೋದಿಲ್ಲ, ನಿಮಗೆ ಪುಸ್ತಕಗಳನ್ನು ಕೂಡ ಕೊಡ್ತಾರೆ. ಈ ಒಂದು ತರಬೇತಿಯ ನಡುವೆ ಹೇಳಿದ್ರ ಚಾಣಕ್ಯ ಕಣಜ ಅನ್ನುವಂತಹ ಆ ಜ್ಞಾನದ ಭಂಡಾರ ಪ್ರತಿಯೊಬ್ಬ ವಿದ್ಯಾರ್ಥಿ ಕೂಡ ಆ ಪುಸ್ತಕ ನಿಮಗೆ ದೊರೆಯಲಿದೆ. ಆ ಒಂದು ಈ ಒಂದು ಎರಡು ತಿಂಗಳ ಕಾರ್ಯಕ್ರಮ ಇದು ತರಬೇತಿ ನಡುವೆ ಈಗ ಸಾಂಕೇತಿಕವಾಗಿ ಒಂದು ಹತ್ತು ಪುಸ್ತಕಗಳನ್ನ ಈಗ ಒಂದು ಈ ವೇದಿಕೆ ಮೇಲೆ ಕೊಡ್- ಕೊಡ್ತಿದ್ದೇವೆ. ಹಾಗಾಗಿ ವಿದ್ಯಾರ್ಥಿಗಳ ಹೆಸರನ್ನ ಹಾಕುತ್ತೇನೆ, ಅವರೆಲ್ಲರೂ ಕೂಡ ಬಂದು ಆ, ಮಾನ್ಯ ಶಾಸಕರು ಮತ್ತು ಅತಿಥಿ ಮಹೋದಯರಿಂದ ಆ ಪುಸ್ತಕಗಳನ್ನ ಸ್ವೀಕರಿಸಬೇಕಾಗಿ ವಿನಂತಿಸಿಕೊಳ್ತಾ ಇದ್ದೇನೆ. ವಿದ್ಯಾರ್ಥಿನಿ ದೀಪಾ.
ಚಪ್ಪಾಳೆಯೊಂದಿಗೆ ಅವರನ್ನು.
ಎಲ್ಲೋ ಹುಡುಕಿದೆ ಇಲ್ಲದ ದೇವರ, ಎಲ್ಲೋ ಹುಡುಕಿದೆ ಇಲ್ಲದ ದೇವರ, ಕಲ್ಲು ಮಣ್ಣುಗಳ ಗುಡಿಯೊಳಗೆ ಇಲ್ಲೇ ಇರುವ ಪ್ರೀತಿ ಸ್ನೇಹಗಳ ಗುರುತಿಸದಾದೆನೋ ನಿಮ್ಮೊಳಗೆ. ಎಲ್ಲಿದೆ ನಂದನ, ಎಲ್ಲಿದೆ ಬಂಧನ, ಎಲ್ಲ ಇದೆ ಈ ನಮ್ಮೊಳಗೆ. ಒಳಗಿನ ತಿಳಿಯಲು ಕಲಕದೆ ಇದ್ದರೆ ಅಮೃತದ ಸವಿ ಇದೆ ನಾಲಿಗೆಗೆ. ಹತ್ತಿರವಿದ್ದರೂ ದೂರ ನಿಲ್ಲುವೆವು ನಮ್ಮ ಹಮ್ಮಿನ ಕೋಟೆಯಲ್ಲಿ, ಎಷ್ಟು ಕಷ್ಟವೋ ಹೊಂದಿಕೆ ಎಂಬುದು ನಾಲ್ಕು ದಿನದ ಈ ಬದುಕಿ ಬದುಕಿನಲ್ಲಿ ಅಂತ ನಮ್ಮ ಕರ್ನಾಟಕ ರಾಜ್ಯದ ಮೂರನೆಯ ರಾಷ್ಟ್ರಕವಿಯಾದಂತಹ ಜಿ ಎಸ್ ಶಿವರುದ್ರಪ್ಪರವರ ನುಡಿಗಳು. ಇವತ್ತಿನ ದಿನ ಲಿಂಗಾಯತ ಮಹಾಮಠಕ್ಕೆ ಕಟ್ಟಡದ ಸಹಾಯಾರ್ಥವಾಗಿ ನೀಡಿದಂತಹ ಶರಣರ ಹೆಸರುಗಳನ್ನ ಹೇಳ್ತಾ ಹೋಗ್ತೇನೆ. ಮೊದಲನೇದಾಗಿ ಜಟ್ಟಪ್ಪ ವಡ್ಡರ್ ನೂರು ರೂಪಾಯಿ, ಶರಣಪ್ಪ ಬಳುಂಡಗಿ ಐನೂರು, ದಾನಯ್ಯ ಮಠಪತಿ ಒಂದು ನೂರ ಒಂದು, ಮಿಥುನ್ ಅಪ್ಪರಾಯ್ ಜಾಲ್ವಾದಿ ಒಂದು ನೂರ ಒಂದು, ಶರಣಬಸು ಭುವನೇಶ್ವರ್ ಎರಡ್ನೂರು, ಜಟ್ಟಪ್ಪ ಬೀರಪ್ಪ ಹಂದಿಗನೂರು ಐವತ್ತೊಂದು, ಅರವಿಂದ್ ಶಿವಲಿಂಗಪ್ಪ ಕೊಪ್ಪ ಎರಡ್ನೂರ ಒಂದು.
ನನ್ನ ಹೆಸರು ವಂದನಾ ಅಂತ. ಹಾಸನ ಜಿಲ್ಲೆಯ ಚನ್ನರಾಯಪಟ್ಟಣ ತಾಲೂಕಿನ ನ್ಯೂ ಅಲಯನ್ಸ್ ಕಾಮರ್ಸ್ ಕಾಲೇಜಿನ ವಿದ್ಯಾರ್ಥಿಯಾಗಿ ನಾನು ಅಲ್ಲಿ ವ್ಯಾಸಂಗ ಮಾಡ್ತಾ ಇದ್ದೀನಿ. ನಮ್ಮ ಕಾಲೇಜಿಗೆ ರಿಸೋರ್ಸ್ ಪರ್ಸನ್ ಆಗಿ ಗುರುದೇವ್ ಸರ್ ಅವರು ಬಂದಿದ್ದರು. ಅವ್ರು ಬಂದಿದ್ದು ನಮಗೆ ತುಂಬ ಖುಷಿ ಆಯಿತು. ಯಾಕಂದರೆ ವಿದ್ಯಾರ್ಥಿಗಳಿಗೆ ಹಲವಾರು ವಿಚಾರಗಳನ್ನ ಅವರು ತಿಳಿಸ್ಕೊಡ್ತಾ ಹೋದರು. ಒಂದು ವಿದ್ಯಾರ್ಥಿ ಅಂದಮೇಲೆ ಅವನ ವಾಕ್ಚಾತುರ್ಯ ಯಾವ ರೀತಿ ಇರಬೇಕು, ಅವನ ವೇ ಆಫ್ ಕಮ್ಯುನಿಕೇಷನ್ ಯಾವ ರೀತಿ ಇರಬೇಕು, ಅವನು ಎಲ್ಲಿ ಯಾವ ರೀತಿ ಮಾತಾಡಬೇಕು, ಅವನ ಡಿಗ್ರಿಯ ನಂತರ ಯಾವುದಕ್ಕೆ ಅವನು ಜಾಸ್ತಿ ಒತ್ತನ್ನು ಕೊಡಬೇಕು, ಯಾವುದಕ್ಕೆ ತಯಾರಿಯನ್ನು ನಡೆಸಬೇಕು, ಯು ಪಿ ಎಸ್ ಸಿ ಆಗಿರ್ಬೋದು, ಕೆ ಎ ಎಸ್ ಆಗಿರ್ಬೋದು, I A S exams ಆಗಿರ್ಬೋದು, ಹಲವಾರು ಕಾಂಪಿಟೇಟಿವ್ ಎಕ್ಸಾಮ್ಸ್ಗಳಿಗೆ ಯಾವ ರೀತಿ ತಯಾರಿಯನ್ನು ನಡೆಸಬೇಕು ಅಂತ ಅವರು ಹೇಳ್ತಾ ಹೋದರು. ಮತ್ತು ಓದಿನ ಓದೋದನ್ನು ಓದಿದ್ದನ್ನು ಜಾಸ್ತಿ ಮರೆಯೋದು ಜಾಸ್ತಿ ನಾವು ಅದನ್ನು ನೆನಪಿನ ಶಕ್ತಿಯಲ್ಲಿ ಇಟ್ಕೋಬೇಕು ಅಂದರೆ ಏನು ಮಾಡಬೇಕು ಅನ್ನೋದನ್ನು ಅವರು ತಿಳಿಸ್ಕೊಡ್ತಾ ಹೋದರು. ಈ ಎಕ್ಸಾಮ್ಸ್ಗೆ ನನಗದು ತುಂಬ ಹೆಲ್ಪ್ ಆಯಿತು. Thank you sir. ಮತ್ತು ನಿಮ್ಮ ಮಾತುಗಳು ತುಂಬ ಮನಸ್ಸನ್ನು ಪ್ರಭಾವ ಬೀರ್ತಾ ಹೋಯಿತು. ಯಾಕಂದರೆ ನೀವು ಹೇಳ್ತಿದ್ದ ಸಾಲುಗಳು, ನೀವು ಹೇಳ್ತಿದ್ದ ಮೋಟಿವೇಶನ್ ಕತೆಗಳು ನಮಗೆ ನಮ್ಮ ಮನಸ್ಸನ್ನು ಬದಲಾಯಿಸ್ತಾ ಹೋಯಿತು. ಏನೋ ಒಂದು ಹೊಸದಾದ ಚೈತನ್ಯ, ಏನೋ ಒಂದು ಹೊಸದಾದ ಉಲ್ಲಾಸ, ಇಲ್ಲ ನಮ್ಮ ಜೀವನದಲ್ಲೂ ಕೂಡ ನಾವೇನಾದರೂ ಒಂದು ಮಾಡ್ತೀವಿ ಅನ್ನೋ ಹೊಸ ಹುರುಪು ನಮ್ಮಲ್ಲಿ ಬೆಳೀತಾ ಹೋಯಿತು. ತುಂಬ ಧನ್ಯವಾದಗಳು ಸರ್. ಆ ವ್ಯಾಲ್ಯೂಯಬಲ್ ಟೈಮ್ನ ನಮ್ಮ ಜೊತೆ ಸ್ಪೆಂಡ್ ಮಾಡಿದ್ದಕ್ಕೆ ನಾವು ತುಂಬ ಥ್ಯಾಂಕ್ಫುಲ್ ಆಗಿರ್ತೀವಿ sir. Thank you so much.
ನನ್ನ ಹೆಸರು ಅಕ್ಷತಾ ಹಡ್ಪದ್. ನಾನು ಸೌಭಾಗ್ಯವತಿ ಅರುಣಾಬಾಯಿ ಗುಲಾಬ್ ಚಂದ್ರ ಗಾಂಧಿ ಬಾಲಕಿಯರ ಪ್ರೌಢಶಾಲೆ ಅಲ್ಲಿ ಓದ್ ಹತ್ತನೇ ತರಗತಿಯಲ್ಲಿ ಅಭ್ಯಾಸ ಮಾಡುತ್ತಿದ್ದೇನೆ. ನಮ್ಮ ರಾಘವೇಂದ್ರ ಕುಲಕರ್ಣಿ ಸರ್ ಆದ ಹೆಡ್ ಮಾಸ್ಟ್ರವರು ನಮಗೆ ರಿಸೋರ್ಸ್ ಪರ್ಸನ್ ಆಗಿ ಗುರುದೇವ್ ಬಲುನ್ಗಿ ಸರ್ನ ಕರೆಸಿದ್ರು. ಅವರು ನಮಗೆ ಅಭ್ಯಾಸವನ್ನು ನಾವು ಹೇಗೆ ಮಾಡಬೇಕು, ಅದರಲ್ಲಿ ಹೆಚ್ಚಿನ ಅಂಕವನ್ನು ಹೇಗೆ ಗಳಿಸಬೇಕು, ಆರುನೂರ ಇಪ್ಪತ್ತೈದು ಅಂಕಗಳಿಗೆ ಆರುನೂರ ಇಪ್ಪತ್ತೈದು ಅಂಕಗಳನ್ನು ಹೇಗೆ ತಗೊಳ್ಬೇಕು ಅಂತ ಬಹಳ ಚೊಕ್ಕದಾಗಿ ಚಿಕ್ಕದಾಗಿ ಮನಸ್ಸಿಗೆ ಮುಟ್ಟೋ ಥರ ಹೇಳಿದ್ದಾರೆ. ಬಹಳ ಮನೋರಂಜನೆಯನ್ನು ನೀಡಿ ನಮಗೆ ಅಭ್ಯಾಸದಲ್ಲಿ ಆಸಕ್ತಿಯನ್ನು ಹೇಗೆ ತಗೋಬೇಕು ಮತ್ತು ನಾವು ಅಭ್ಯಾಸವನ್ನು ಯಾವ ರೀತಿ ಮಾಡಿದ್ರೆ ನಮಗೆ ಅದು ಈಸಿಯಾಗಿ ಹೋಗುತ್ತೆ ಮತ್ತು ಅವ್ರು ಹೇಳಿರೋ ಟೈಮ್ ಟೇಬಲ್ ಪ್ರಕಾರನೇ ನಾವೀಗ ಸ್ಟಡಿ ಮಾಡ್ತಿದ್ದೀವಿ. ನಮಗೆ ಬಹಳಷ್ಟು ಹೆಲ್ಪ್ಫುಲ್ ಆಗಿದೆ. ಮತ್ತು ಅವ್ರು ಹೇಳಿರೋ ಪ್ರಕಾರ ನಾವು ಬೆಳಗ್ಗೆ ನಾಲ್ಕು ಗಂಟೆಗೆ ಎದ್ದು ನಮಗೆ ಕಠಿಣವಾಗಿರೋ ಸಬ್ಜೆಕ್ಟನ್ನು ತಗೊಂಡು ಅಭ್ಯಾಸ ಮಾಡ್ತಿದ್ದೀವಿ. ನಮಗೆ ಈಗ ತುಂಬ ಸರಳವಾಗಿ ಆ ಸಬ್ಜೆಕ್ಟ್.
ಇವರೆಲ್ಲರ ಫೋಟೋಗಳು ಅಲ್ಲಿ ಯಾಕಪ್ಪ ಅಂದ್ರ ಅವರು ಇಡೀ ಜೀವನವನ್ನ ದೇಶಕ್ಕೋಸ್ಕರ ಸಮಾಜಕ್ಕೋಸ್ಕರ ಮುಡಿಪಾಗಿಟ್ಟಿದ್ದಾರ. ಅದಕ್ಕಾಗಿ ವಿವೇಕಾನಂದ ಒಂದು ಮಾತಾಡ್ತಾನೆ, ಯಾರು ತನಗೋಸ್ಕರ ಬದುಕ್ತಾರೋ ಅವರು ಬದುಕಿದ್ದು ಸತ್ತಂತೆ, ಯಾರು ಪರರಿಗೋಸ್ಕರ ಬದುಕ್ತಾರೋ ಅವ್ರು ಸತ್ತ ಮೇಲೆ ಕೂಡ ಬದುಕ್ತಾರೆ. ಕುತ್ಕೊಳ್ಳಮ್ಮ, ನೀವು ಸತ್ತ ಮೇಲೆ ಕೂಡ ಬದುಕಬೇಕಾಗಿತ್ತಂದ್ರ ನಿಮ್ಮ ಜೀವನದ ಅವಧಿಯಲ್ಲಿ ಸಾಧ್ಯ ಆದಷ್ಟು ಸಮಾಜಕ್ಕೋಸ್ಕರ ನಿಮ್ಮ ಜೀವನವನ್ನ ಮುಡಿಪಾಗಿಡ್ಬೇಕು. ಮುಂದೊಂದು ದಿನ ನೀನು ಸತ್ತಿ ಅಂದ್ರ ನಿನ್ನ ಸಾಧನೆ ಹೆಂಗಿರ್ಬೇಕು ಅಂದ್ರ ಕರ್ನಾಟಕ ರತ್ನ ಬರಂಗಿರ್ಬೇಕು. ಎಸ್ ನೋ? ಭಾರತ ರತ್ನ ಬರಂಗಿತ್ತು. ಆ ಇತ್ತೀಚೆಗೆ ಒಬ್ಬ ನಟ ತೀರ್ಹೋದ, ಯಾರು? ಅವರಿಗೆ ಒಂದು ಪ್ರಶಸ್ತಿ ಕೊಟ್ಟರು, ಕರ್ನಾಟಕ. ಎಸ್ ನೋ? ಮುಂದೊಂದು ದಿನ ನೀವು ಕೂಡ ಹಿಂದೂಸ್ತಾನವ ಎಂದೂ ಮರೆಯದ ಭಾರತ ರತ್ನ ನೀನಾಗ್ಬೇಕು ಅಂದ್ರೆ, ಕರ್ನಾಟಕವನ್ನು ಎಂದೂ ಮರೆಯದ ಕರ್ನಾಟಕ ರತ್ನ ಆಗ್ಬೇಕಾದ್ರೆ ನೀನು ಸಾಧ್ಯ ಆದಷ್ಟು ನಿನ್ನ ಜೀವನವನ್ನ ಬಡವರ, ದೀನದಲಿತರ, ಆ ಹಿಂದುಳಿದವರ ಬದುಕಿಗೆ ಆಶಾಕಿರಣವಾಗಿ ನೀನು ಸೇವೆಯನ್ನು ಸಲ್ಲಿಸ್ತೀಯೋ.